Hello, hi friends, welcome back to my channel Bhagya's simple life. ನಾನಿವತ್ತು ನನ್ನ ಮಕ್ಕಳು ಓದುವಂತಹ ಶಾಲೆಯಾದ ಬಚ್ಪನ್ ಶಾಲೆಯವರು ಸ್ಮೈಲಿ mother's meet ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಆ ಆಯೋಜನೆ ಮಾಡಿದ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಬೇಕನ್ನುವ ಆಶೆಯಿಂದ ನಾನು ಕೂಡ ಗದ್ಗಿ ಸಮೀಪದಲ್ಲಿರುವ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀನಿ ನೋಡಿರಿ. ಇವರೆಲ್ಲರೂ ಬಚ್ಪನ್ ಶಾಲೆಯ ಶಿಕ್ಷಕಿಯರು. ಇವರು ಕಾವೇರಿ ಮಿಸ್ ಅಂತ ಹೇಳಿ, ಆಮೇಲೆ ಇವರು ಸವಿತಾ ಮಿಸ್ ಇದ್ದಾರೆ ರೀ, ಆಮೇಲೆ ಇವರು ಮಿಸ್ಸು ಕನ್ನಡ ಮಿಸ್. ಇವರೆಲ್ಲ ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ. ಮಕ್ಕಳ ಜೊತೆ ಮಕ್ಕಳಾಗಿ ತುಂಬಾ ಕಲಿಕೆ ಮಾತ್ರ ತುಂಬಾ ಉತ್ತಮ ಆಗಿದೆ ರೀ. 150 ರುಪೀಸ್ ನಾನು ಫೀ ಪೇ ಮಾಡಿ ಆಲ್ರೆಡಿ ನಮ್ಮದೆಲ್ಲ ತಾಯಂದಿರು ಆಗಮಿಸಿದ್ದರು. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ನೋಡಿ.
Smile madam, smiley mother.
Smiley mother's meet ಕಾರ್ಯಕ್ರಮದಲ್ಲಿ ತಾಯಂದಿರ ವೆಲ್ ಬೀಯಿಂಗ್ ಬಗ್ಗೆ ತಿಳಿಸ್ಕೊಟ್ರು, ತಾಯಂದಿರ ಮೆಂಟಲ್ ಹೆಲ್ತ್ ಬಗ್ಗೆ, ತಾಯಂದಿರು ತಮ್ಮ ಸೆಲ್ಫ್ ಡೆವಲಪ್ಮೆಂಟನ್ನು ಯಾವ ರೀತಿ ಮಾಡ್ಕೋಬಹುದು ಎಂಬುದನ್ನು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಯಾವಾಗಲೂ ಮನೆಯವರು, ಮಕ್ಕಳು ಮತ್ತು ಎಲ್ಲ ಸಂಸಾರದ ಪೂರ್ತಿ ಜವಾಬ್ದಾರಿಯನ್ನು ಅವ್ರು ಹೊತ್ಕೊಳ್ಳೋದ್ರಿಂದ ಸ್ಟ್ರೆಸ್ ಇರ್ತದೆ ಜಾಸ್ತಿ. ಅದರಿಂದ ನಾವು ಯಾವ ರೀತಿ ಹೊರಗಡೆ ಬರ್ಬೋದು ಮತ್ತು ಬಂದು ಮಕ್ಕಳ ಪಾಲನೆ ಪೋಷಣೆಯನ್ನು ಯಾವ ರೀತಿ ಮಾಡ್ಬೋದು. ಮಕ್ಕಳು ಇವಾಗಿನ ಕಾಲದಾಗ ಮೊಬೈಲ್ ಆಗಿರ್ಬೋದು, TV ಜಾಸ್ತಿ ಅಡಿಕ್ಟ್ ಆಗ್ಯಾರಲ್ಲ, ಅದರಿಂದ ಮಕ್ಕಳನ್ನು ಯಾವ ರೀತಿ ಬಿಡಿಸ್ಬೋದು, ಬಿಡಿಸಿ ಅವರ ಸಣ್ಣ ಸಣ್ಣ ಖುಷಿಗಳನ್ನು ನಾವು ಗಮನಿಸಬೇಕು, ಯಾವ ರೀತಿ ಮಕ್ಕಳನ್ನು ಅಬ್ಸರ್ವೇಷನ್ ಮಾಡಬೇಕು, ಆ ಅಬ್ಸರ್ವೇಷನ್ ಮಾಡೋದ್ರ ಮೂಲಕ ಅವರ ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ನಾವು ಅರ್ಥಕೋಬೇಕು, ಅರ್ಥಕೊಂಡು ಅವರ ಜೊತೆ ನಾವು ಭಾಗಿ ಯಾವ ರೀತಿ ಆಗಬೇಕು ಎಂಬುದನ್ನು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಮನೆಯಲ್ಲಿರುವ ಎಲ್ಲ ಕೆಲಸಗಳನ್ನು ನಾನೇ ಮಾಡ್ತೀನಿ ಅನ್ನೋಕ್ಕಿಂತ ಅದನ್ನು ಕೆಲಸವನ್ನು ಹಂಚಿಕೊಂಡು ಯಾವ ರೀತಿ ಮಾಡ್ಬೋದು, ಮಕ್ಕಳ ಬಗ್ಗೆ ಯಾವ ರೀತಿ ನಾವು ಕೇರ್ ಮಾಡಬೇಕು, ಮಕ್ಕಳನ್ನು ಯಾವ ರೀತಿ ನಮ್ಮ ಕಡೆ ಒಲಿಸ್ಕೋಬೇಕು, ಅವರಿಗೆ ಮಕ್ಕಳು ಯಾವ ವಿಷಯದಲ್ಲಿ ಹೆಚ್ಚು ಆಸಕ್ತಿ ಇರ್ತಾರೆ ಅದರಲ್ಲಿ ನಾವು ಇನ್ವಾಲ್ವ್ ಆದ್ರೆ ಆವಾಗ ಮಕ್ಕಳಿಗೆ ಏನು ಅನಿಸ್ತದೆ, ನಮ್ಮ ತಾಯಿನೂ ಕೂಡ ನಮ್ಮ ಜೊತೆ ಅದಾಳಪ್ಪ ಅನ್ನುವಂಥ ಒಂದು ಭರವಸೆ ಬರೋದ್ರ ಮೂಲಕ ಅವ್ರೇನು ಮಾಡ್ತಾರೆ, ತಮ್ಮ ವಿಷಯಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೋತಾರೆ. ಇದರಿಂದ ಏನಾಗ್ತದೆ ಅಂತಂದ್ರೆ ಮಕ್ಕಳ ಜೊತೆ ನಾವು ಮೆಂಟಲಿ ಒಂಥರ ಅಟ್ಯಾಚ್ಮೆಂಟ್ ಆಗಿಬಿಡ್ತೀವಲ್ಲ, ಹೀಗಾಗಿ ಅದನ್ನು ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ಚೇತನ್ ಸಂಪ್ರದಾಯ ಸರ್ ಅವರು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರಿಂದ ನನಗೆ ತುಂಬಾ ಖುಷಿಯಾಯಿತು. ಒಂದು ರೀತಿ ಏನೋ ಒಂದು ಹೊಸ ಬದಲಾವಣೆ ಅಂತೂ ನನ್ನಲ್ಲಿ ಖಂಡಿತ ಬಂತ್ರಿ. ಹೋದ ವರ್ಷ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಕ್ಕೆ ಆಗಿರಲಿಲ್ಲ, ಆದರೆ ಈ ವರ್ಷ ಭಾಗಿಯಾಗಿದ್ದು ನನಗೆ ತುಂಬಾ ಸಂತೋಷ ಕೊಡ್ತು. ಈ ರೀತಿಯ ಕಾರ್ಯಕ್ರಮಗಳನ್ನು ಯಾರೂ ಮಿಸ್ ಮಾಡ್ಕೋಬಾರ್ದು. ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಬಚ್ಪನ್ ಶಾಲೆ ಹೆಡ್ ಮಿಸ್ ಆಗಿರುವಂತಹ ಸುಜ್ಞಾನಿ ಮೇಡಮ್ ಅವರಿಗೆ ಹಾಗೂ ಅವರ ಹಸ್ಬೆಂಡ್ ಆಗಿರುವಂಥ ಶಿವಕುಮಾರ್ ಸರ್ ಅವರಿಗೆ ನಾನು ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿಯ ಕಾರ್ಯಕ್ರಮಗಳಿಂದ ನಾವು ಏನು ಮನೆಯೊಳಗೆ ಸರಿ ಮಾಡ್ತಾಯಿದ್ದೀವಿ, ಯಾವ ರೀತಿ ತಪ್ಪುಗಳನ್ನು ನಾವು ಮಾಡ್ತಾಯಿದ್ದೀವಿ, ಮಕ್ಕಳನ್ನು ಯಾವ ರೀತಿ ನಾವು ತಿದ್ದಬಹುದು ಅನ್ನೋದನ್ನು ಸಂಪೂರ್ಣವಾದ ಒಂದು ಚಿತ್ರಣ ನನ್ನ ಮುಂದೆ ಮೂಡ್ತಂತ ಹೇಳ್ಬೋದು. ಇವಾಗ ಮಧ್ಯಾಹ್ನದ ಊಟದ ಸಮಯ ಆಗಿತ್ತಲ್ಲ, ಹೀಗಾಗಿ ಊಟಕ್ಕೆ ನಾವೆಲ್ಲರೂ ಹೋದಿವಿ ರೀ. ಎಲ್ಲರೂ ಬೆರೆತು ಏನೋ ಒಂಥರ ಎಲ್ಲ ನಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ತಾ ಹೊಟ್ಟೆ ತುಂಬ ಊಟ ಮಾಡಿ ಎಲ್ಲರೂ ಪರಿಚಯ ಮಾಡಿಕೊಂಡು ಆಮೇಲೆ ಅಲ್ಲಿ ನಡೆದಿರುವಂಥ ವಿಚಾರಗಳನ್ನು ಮಾತಾಡ್ತಾ ಊಟವನ್ನು ಮುಗಿಸಿ ಮತ್ತೆ ನಾವು ಸೆಷನ್ಸಲ್ಲಿ ಭಾಗಿಯಾಗಿವಿ. Mother's meet ಸ್ಟಾರ್ಟ್ ಆದಾಗ ನಾವು ಹೆಂಗೆ ಕೂತಿದ್ವಿ ಅಂದ್ರೆ ಎಲ್ಲರೂ ಏನೋ ಹೇಳಕತ್ತಾರ, ನಾವು ಏನೋ ಕೇಳಬೇಕನ್ನುವಂಥ ಒಂದು ರೀತಿಯಲ್ಲಿ ನಾವು ಕುಂತಿದ್ವಿ. ಚೇತನ್ ಸಂಪ್ರದಾಯ ಸರ್ ಅವರು ಕೆಲವೊಂದು ಚಟುವಟಿಕೆಗಳನ್ನು ಮಾಡಿಸೋದ್ರ ಮೂಲಕ ಅದರಲ್ಲಿ ನಾವು ಹೇಗೆ ಇನ್ವಾಲ್ವ್ ಆಗಿವಿ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಎಲ್ಲರೂ ನೋಡ್ರಿ, ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ಇನ್ವಾಲ್ವ್ ಆಗಿ ಆನ್ಸರ್ಗಳನ್ನು ಹೇಳ್ತಾ ಇದ್ದಾರೆ. ಈ ರೀತಿ ಚಟುವಟಿಕೆಗಳನ್ನು ಮಾಡಿಸೋದ್ರ ಮೂಲಕ ನಮಗೆ ವಿಷಯವನ್ನು ತುಂಬಾ ಮನಮುಟ್ಟುವಂತೆ ವಿವರವಾಗಿ ತಿಳಿಸಿಕೊಟ್ರು.
ಇವತ್ತು ನಿಮಗೆ ಗೊತ್ತಿರ್ಬೋದು ವರ್ಲ್ಡ್ ಚೆಸ್ ಚಾಂಪಿಯನ್ ಯಾರದಾರ ಅಂಥೇಳಿ. ಕೇವಲ 18 ವರ್ಷದ ಯುವಕ ಗುಕೇಶ್. ಇದಕ್ಕೆಲ್ಲ ಕಾರಣ ಅವರ ತಂದೆ ತಾಯಿಯ ಪ್ರೇರೇಪಣೆ ಅಥವಾ ಪ್ರೋತ್ಸಾಹ ಅಂತ ಹೇಳ್ಬೋದು. ಯಾಕಂತಂದ್ರೆ 4 ವರ್ಷದವನಿದ್ದಾಗಲೇ ಆ ಮಗುವಿನ ಒಂದು ಆಸಕ್ತಿಯನ್ನು ಗುರುತಿಸಿ ಅವ್ರು ಏನು ಮಾಡಿದರು, ಆ ಆಸಕ್ತಿಗೆ ತಕ್ಕಂತೆ ಅವನನ್ನು ಬೆಳೆಸ್ಕೊಂತ ಹೋದರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಓವರಾಲ್ ಡೆವಲಪ್ಮೆಂಟನ್ನು ಮಾಡಿದರು. ಹೀಗಾಗಿ ಅವನು 18 ವರ್ಷದಲ್ಲಿ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗೋಕೆ ಸಾಧ್ಯ ಆಯಿತು. ಈಗ ತಂದೆ ತಾಯಿಯನ್ನು ಇದನ್ನು ಗುರುತ ಮಾಡಿರ್ಲಿಕ್ಕಂದ್ರೆ ಅವನು ವರ್ಲ್ಡ್ ಚೆಸ್ ಚಾಂಪಿಯನ್ ಆಗಕ್ಕೆ ಸಾಧ್ಯನೇ ಇರಲಿಲ್ಲ. ಹೀಗಾಗಿ ನಾವು ಕೂಡ ತಂದೆ ತಾಯಿಯಾದವರು ಮಕ್ಕಳಲ್ಲಿರುವಂಥ ಅಭಿರುಚಿಯನ್ನು ಗುರುತಿಸಿ ಅವರ ಅಭಿರುಚಿಗೆ ತಕ್ಕಂತೆ ನಾವು ಶಿಕ್ಷಣವನ್ನು ನೀಡಬೇಕು ಅನ್ನೋದನ್ನು ಸಂಪ್ರದಾಯ ಸರ್ ಅವರು ತುಂಬಾ ಚೆನ್ನಾಗಿ ತಿಳಿಸಿಕೊಟ್ಟರು. ಈ ರೀತಿಯ ವಿಭಿನ್ನ ರೀತಿಯ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಬಚ್ಪನ್ ಶಾಲೆಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲ ಶಾಲೆಯವರು ಈ ರೀತಿಯ ಕಾರ್ಯಕ್ರಮಗಳ ಆಯೋಜನೆ ಮಾಡಿದರೆ ಏನಾಗ್ತದೆ ಅಂತಂದ್ರೆ ಎಲ್ಲ ತಾಯಿಯಂದಿರಿಗೂ ಕೂಡ ಕೆಲವೊಂದು ವಿಷಯಗಳ ಕುರಿತು ಅರಿವಾಗ್ತದೆ. ಕೊನೆಗೆ ನಾವು ಎಲ್ಲರೂ ನಮ್ದೇನು ಟೀಮ್ ಇತ್ತಲ್ಲ ಎಲ್ಲರೂ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಇದು ಮಾತ್ರ ಬೇಕೇ ಅಲ್ರಿ, ಯಾಕಂದರೆ ಇವಾಗ ಫೋಟೋ ಜಮಾನ ಅಥವಾ ವಿಡಿಯೋ ಜಮಾನ. ಹೀಗಾಗಿ ನಾವೆಲ್ಲರೂ ಫೋಟೋ ಶೂಟ್ ಮಾಡಿಕೊಂಡು ಸ್ನ್ಯಾಕ್ಸ್ ಇತ್ತು, ಸ್ನ್ಯಾಕ್ಸಿಗೆ ಹೋಗಿ ಸ್ನ್ಯಾಕ್ಸನ್ನು ತಿನ್ಕೊಂಡ್ವಿ. ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮಗೆ ಒಂದು ಹೊಸ ಬದಲಾವಣೆ ಅಂತೂ ಬಂತು. ಹಾಗೆ ಹೊಸ ಹೊಸ ಯೋಚನೆಗಳು ಕೂಡ ತಲೆಯೊಳಗೆ ಸ್ಟಾರ್ಟ್ ಆಗಿದ್ದು. ನೆಕ್ಸ್ಟ್ ನಾವೆಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಅಲ್ಲಿರುವಂತಹ ಚರಬಸವೇಶ್ವರ ಗದ್ಗಿ ಗುಡಿಗೆ ಹೋಗಿ ನಮಸ್ಕಾರವನ್ನು ಮಾಡ್ಕೊಂಡು ಬಂದ್ವಿ. ಆಗಲೇ ನನ್ನ ಮಗಳು ಕೂಡ ಸ್ಕೂಲನ್ನು ಮುಗಿಸ್ಕೊಂಡು ಬಂದಳ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ. ಚರಬಸವೇಶ್ವರ ದೇವಸ್ಥಾನ ಏನೈತಲ್ರಿ, ನಿಸರ್ಗದ ಮಡಿಲಲ್ಲಿರುವಂಥ ತುಂಬಾ ಸುಂದರವಾದಂಥ ದೇವಸ್ಥಾನ ರೀ. ನನಗಂತೂ ತುಂಬಾ ಇಷ್ಟ ರೀ ಇಲ್ಲಿ ವಿಸಿಟ್ ಮಾಡೋದು. ಈ ನೆಕ್ಸ್ಟ್ ವಿಡಿಯೋದಾಗ ಭೇಟಿ ಆಗೋಣ್ರಿ. Thanks for watching. Okay, bye, take care.